Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಇವಾಗ ಪರವಾಗಿಲ್ಲ, ಆರಾಮಿದ್ದೀನಿ. ಇದು ಒಂದು ಚಿಕ್ಕ ವ್ಲಾಗ್ ಅಂತಲೇ ಹೇಳ್ಬೋದು. ಇವು ಇದು ಎರಡು ಮೂರು ದಿನದ ವ್ಲಾಗ್ ಎಲ್ಲ ಮಿಕ್ಸಿಂಗ್ ಅಂತ ಹೇಳ್ಬೋದು. ಫಸ್ಟ್ ಏನಂದರೆ ಇಲ್ಲಿ ಅಜಯ್ನ ಕರ್ಕೊಂಬರೋಣ ಅಂತ ಹೇಳ್ಬಿಟ್ಟು ಸ್ಕೂಲ್ ಕಡೆ ಹೋಗ್ತಾ ಇದ್ದೆ. ಇಲ್ಲಿ ಬಂದರೆ ಸಾಕು ನಮಗೆ ಒಂದು ರೀತಿ ಹಳ್ಳಿ ವಾತಾವರಣ ಫೀಲ್ ಆಗುತ್ತೆ. ನಮ್ಮ ಮನೆಯಿಂದ ಸ್ವಲ್ಪ ದೂರದಲ್ಲಷ್ಟೇ ಇರೋದು. ಸೇಮ್ ನಮ್ಮ ಹಳ್ಳೀಲಿ ಯಾವ ಥರ ವಾತಾವರಣ ಇರುತ್ತೆ ಸೇಮ್ ಅದೇ ರೀತಿ ಇರುತ್ತೆ. ತುಂಬ ಖುಷಿಯಾಗುತ್ತೆ ಈ ಕಡೆ ಬರಬೇಕಂದ್ರೆ. ಅದರಲ್ಲಿ ಕೂಡ ಇವಾಗ ಮಳೆ ಅವಾಗವಾಗ ಹೋಗೋದು ಬರೋದು ಆಗ್ತಾ ಇರೋದ್ರಿಂದ ಮೋಡನೂ ಕೂಡ ಮುಚ್ಚಿತ್ತು. ಹಾಗಾಗಿ ಸ್ವಲ್ಪ ಫಾಸ್ಟಾಗಿ ಹೋಗ್ತಾ ಇದ್ದೀನಿ. ಮಳೆ ಏನಾದರೂ ಸ್ಟಾರ್ಟ್ ಆಯ್ತಂದರೆ ಮತ್ತೆ ಮಕ್ಕಳನ್ನ ಕರ್ಕೊಂಬರೋದು ಮಳೆಯಲ್ಲಿ ತುಂಬ ಇದಾಗುತ್ತೆ. ಅದರಲ್ಲಿ ಏನಂದರೆ ಸ್ವಲ್ಪ ನನಗೂ ಕೂಡ ಸುಸ್ತಿತ್ತು ಅವತ್ತು. ಹಾಗಾಗಿ ಸ್ವಲ್ಪ ಫಾಸ್ಟಾಗಿ ಹೋಗ್ತಾ ಇದ್ದೀನಿ, ಬೇಗ ಬೇಗ ಕರ್ಕೊಂಡು ಹೋಗ್ಬೇಡ, ಅಕಸ್ಮಾತ್ ಮಳೆ ನೆನೆಸ್ಕೊಂಡ್ಬಿಟ್ರೆ ಇದಾಗುತ್ತೆ ಅಂತ ಹೇಳಿ. ಸ್ವಲ್ಪ ಹೊತ್ತಿಗೆ ಬಿಸಿಲು, ಸ್ವಲ್ಪ ಹೊತ್ತಿಗೆ ಮಳೆ. ಅವಾಗ ಬಂದು ಕರ್ಕೊಂಡು ನಾನು ವಾಪಸ್ ಹೋದೆ. ಇದು ನೆಕ್ಸ್ಟ್ ಡೇ. ನೆಕ್ಸ್ಟ್ ಡೇ ನನಗೆ ಹುಷಾರಿರಲಿಲ್ಲ. ಅಜಯ್ ಅವತ್ತು ತುಂಬ ಹಠ ಮಾಡ್ತಾಯಿದ್ದ, ಪಪ್ಪ ಪಾರ್ಕಿಗಾದರೂ ಎಲ್ಲಿಗಾದ್ರು ಕರ್ಕೊಂಡು ಹೋಗು ಅಂತ ಹೇಳಿ ಹಠ ಮಾಡ್ತಾಯಿದ್ದ. ಆವಾಗ ಅವ್ರ ಪಪ್ಪ ಅವ್ರನ್ನ ಪಾರ್ಕಿಗೆ ಕರ್ಕೊಂಡೋಗಿದ್ರು. ಅಲ್ಲಿ ಈ ಥರ ಗೇಮ್ಸ್ ಆಡ್ತೀನಿ ಅಂತ ಹೇಳ್ಬಿಟ್ಟು ಹತ್ಬಿಟ್ಟಿದ್ದಾನೆ ನೋಡಿ. ಇಲ್ಲಿ ಎಂಥ ಫನ್ ಅಂದರೆ ಹತ್ತಿದ್ದಾನೆ, ಹತ್ಬಿಟ್ಟು ಅಯ್ಯೋ ಪಪ್ಪ ನಂಗೆ ಆಗ್ತಾಯಿಲ್ಲ, ಬಾ ಇಲ್ಲಿ ಬಾ, ನಾನು ಇಳಿಸು ಬಾ ಅಂತ ಹೇಳ್ತಾ ಇದ್ದಾನೆ. ನನ್ನ ವಾಯ್ಸ್ ಅದು ಕೊಡಬೇಕಿತ್ತು, ಬಟ್ ಅದು ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ಅದಾದಮೇಲೆ ಇದೆಲ್ಲ ಏನೋ ಜಾರಬಂಡಿ ಅದೆಲ್ಲ ಆಟ ಆಡಿಬಿಟ್ಟು ಮತ್ತು ಸ್ವಲ್ಪ ಹೊತ್ತಲ್ಲಿ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿ ಮಿರ್ಚಿ ಬಜ್ಜಿ ಎಲ್ಲ ತಿಂದುಬಿಟ್ಟು ಆರಾಮಾಗಿ ತಂದೆ ಮಗ ಇಬ್ಬರು ಮನೆಗೆ ಬಂದರು. ಮನೆಗೆ ಬಂದ ತಕ್ಷಣ ಮನೆಯಲ್ಲಿ ನನ್ನ ಮಗಳು ಫುಲ್ಲು ಬೈತಾ ಇದ್ದಾಳೆ, ನನ್ನನ್ನು ಬಿಟ್ಬಿಟ್ಟು ನೀವಿಬ್ಬರೇ ಹೋಗಿದ್ರಾ, ಇಷ್ಟೊತ್ತು ಹೋಗಿದ್ರಾ ನೀವು ಅಂತ ಹೇಳಿ. ಮನೇಲಿ ಏನಂದರೆ ಅಮ್ಮಂಗೆ ಹುಷಾರಿಲ್ಲ, ಓ ಆರ್ ಎಸ್ ಜ್ಯೂಸ್ ತರ್ತೀವಿ ಅಂತ ಹೇಳ್ಬಿಟ್ಟು ಹೋಗಿದ್ದು. ಓ ಆರ್ ಎಸ್ ಜ್ಯೂಸ್ ತರೋದಕ್ಕೆ ಇಷ್ಟೊತ್ತು ಬೇಕಾಯ್ತಾ ನೀವು ಅಂತ ಹೇಳ್ಬಿಟ್ಟು ಅವಳು ಬೇರೆ ಕ್ವಶನ್ ಮೇಲೆ ಕ್ವಶನ್ ಕೇಳ್ತಾಯಿದ್ಲು. ಇನ್ನೇನು ಮಾಡೋದಕ್ಕಾಗಲ್ಲ, ಮತ್ತು ಅವಳನ್ನ ಹೆಂಗೋ ಒಂದು ಸಮಾಧಾನ ಮಾಡಿ ನೆಕ್ಸ್ಟ್ ವೀಕ್ ನೀನು ಕರ್ಕೊಂಡು ಹೋಗ್ತೀನಿ ಬಿಡಮ್ಮ, ಜಾಸ್ತಿ ನೀನು ತಲೆ ಕೆಡ್ಸ್ಕೊಬೇಡ, ಏನೋ ಸ್ವಲ್ಪ ಹಾಗೆ ಕರ್ಕೊಂಡೋಗಿದ್ದೆ ಅಣ್ಣನ ಅಂತ ಹೇಳಿ ಸುಮ್ಮನಾದರು. ಅಂದರೆ ಇಬ್ಬರನ್ನೂ ಕರ್ಕೊಂಡು ಹೋಗ್ಬೋದಿತ್ತು, ಆದರೆ ಇಬ್ಬರನ್ನೂ ಅಲ್ಲಿ ಸುಧಾರ್ಸೋದು ತುಂಬ ಕಷ್ಟ. ಅದರಲ್ಲಿ ಇವನು ಕೂಡ ತುಂಬ ಕೀಟ್ಲೆ, ಅವಳು ಅಷ್ಟೇ ತುಂಬ ಕೀಟ್ಲೆ ಇರ್ತಾಳೆ. ಹಾಗಾಗಿ ಇಬ್ಬರನ್ನ ಕರ್ಕೊಂಡು ಹೋಗೋದು ಕಷ್ಟ ಆಗುತ್ತೆ ಅಂತ ಹೇಳಿ ಅವರು ಇವನೊಬ್ಬನ್ನೇ ಕರ್ಕೊಂಡು ಹೋದರು. ಅವತ್ತು ಏನಂದರೆ ನಾನು ಫುಲ್ಲು ಹುಷಾರಿರ್ಲಿಲ್ಲಲ್ಲ, ನಮ್ಮ ಮನೆಯವ್ರಿಗೂ ಕೂಡ ನಾನು ನೋಡಿ ನೋಡಿ ಅವ್ರಿಗೂ ಕೂಡ ಇದೇನಪ್ಪ ಹಿಂಗಾಗ್ಬಿಟ್ಟಿದ್ದಾಳೆ ಇವಳು ಅಂತ ಹೇಳ್ಬಿಟ್ಟು ಸ್ವಲ್ಪ ಬೇಜಾರಲ್ಲಿದ್ದರು. ಹಾಗಾಗಿ ಅವರು ಸ್ವಲ್ಪ ಮೈಂಡ್ ಡೈವರ್ಟ್ ಮಾಡ್ಕೊಳಕ್ಕೆ, ನನ್ನ ಮಗನೂ ಕೂಡ ಡಲ್ಲಾಗಿದ್ನಲ್ಲ, ಹಾಗಾಗಿ ಅವನನ್ನು ಕರ್ಕೊಂಡು ಹೋದರು. ಇಲ್ಲ ಅವ್ನ ಪಾಡಿಗೆ ಅವ್ನು ಎಕ್ಸಸೈಸ್ ಮಾಡ್ತಾ ಇದ್ದಾನೆ. ಇದು ವಿಶ್ವೇಶ್ವರಯ್ಯ ಪಾರ್ಕ್, ಚಿಗಟೇರಿ ಹಾಸ್ಪಿಟ್ಲ್ ಇದೆಯಲ್ಲ, ದಾವಣಗೆರೆ ದೊಡ್ಡ ಹಾಸ್ಪಿಟ್ಲ್ ಅಂತ ಕರಿತೀವಿ, ಚಿಗಟೇರಿ ಹಾಸ್ಪಿಟ್ಲ್ ಅಂತ ಕರಿತೀವಿ, ಗೌರ್ಮೆಂಟ್ ಹಾಸ್ಪಿಟಲು. ಅದರ ಆಪೋಸಿಟಲ್ಲೇ ಐತಿ. ಸಂಜೆ ಟೈಮಲ್ಲಿ ಮಾತ್ರ ಇಲ್ಲಿ ಆರಾಮಾಗಿ ಬಂದು ಎಕ್ಸಸೈಸ್ ಮಾಡೋದಕ್ಕೆ ಅದಕ್ಕೆಲ್ಲ ಚೆನ್ನಾಗೈತಿ.
ನನ್ನ ಮಗ ಕುತ್ಕೊಂಡು ಎಕ್ಸಸೈಸ್ ಮಾಡ್ತಾ ಇದ್ದಾನೆ. ಅದೇ ಎಕ್ಸಸೈಸ್ಗಿಂತ ಅವರಿಗೆ ಅದು ಆಟ ಆಡೋ ಸಾಮಾನು ಥರ ಆಗ್ಬಿಟ್ಟತಿ. ಅದನ್ನು ಕುತ್ಕೊಂಡು ಆಟ ಆಡೋದು ಹಂಗೆಲ್ಲ ಮಾಡ್ತಾ ಇದ್ದಾನೆ. ಇದು ಏನಂದರೆ ಸಂಜೆ ಟೈಮಲ್ಲಿ ಬಂದಿದ್ದು ನಮ್ಮ ಮನೆಯವರು, ಒಂದು ಮೂರು ಗಂಟೆ ಮೂರುವರೆ ಹಂಗೆ ಅಜಯ್ನ ಕರ್ಕೊಂಬಂದರು. ಬಂದು ಇಲ್ಲೊಂದು ಐದೂವರೆ ಆರು ಗಂಟೆವರೆಗೂ ಇದ್ದು ಆಮೇಲೆ ಮನೆಗೆ ಬಂದರು. ಒಂದು ರೀತಿ ಏನೋ ಒಂದು ಹ್ಯಾಪಿಯಾಗಿ ಅವನು ಮೈಂಡ್ ಸ್ವಲ್ಪ ಡೈವರ್ಟ್ ಮಾಡಿಕೊಂಡು ಡೈಲಿ ನನ್ನ ನೋಡಿ ನೋಡಿ, ಅಮ್ಮ ಏನಮ್ಮ ನೀವು ಹುಷಾರಿಲ್ಲ, ನೀನು ಯಾವಾಗ ಹುಷಾರಾಗೋದು ಅಂತ ಬರ್ರೇ ಅದನ್ನೇ ಕೇಳ್ತಾ ಇದ್ದ. ಸ್ಕೂಲಿಗೆ ಹೋಗಿ ಬಂದ ತಕ್ಷಣವೇ ಕೇಳ್ತಾ ಇದ್ದ, ಅಮ್ಮ ಏನಾಯ್ತಮ್ಮ ಹುಷಾರಿಲ್ವಲ್ಲ ನಿನಗೆ, ಯಾವಾಗ ಹುಷಾರಾಗ್ತೀಯಮ್ಮ ಅಂತ ಕೇಳೋನು. ಆ ಥರ ಅವನು ಒಂಥರ ನನ್ನ ನೋಡಿ ನೋಡಿ ಬೇಜಾರಾಗ್ಬಿಟ್ಟಿತ್ತು ಅವನಿಗೆ. ಏನಂದರೆ ನಮಗೆ ಸಡನ್ನಾಗಿ ಗೊತ್ತಾಗಲಿಲ್ಲ ಫ್ರೆಂಡ್ಸ್ ನನಗೆ ಏನಾಗಿದೆ ಅಂತಲೂ. ನಾರ್ಮಲ್ ಫೀವರು ಆ ಥರ ಏನೋ ಸುಸ್ತಿದೆ ಬಿಡು ಅಂತ ನಾವು ಅಂದ್ಕೊಂಡ್ವಿ. ಅದು ಆಮೇಲೆ ನಾವು ಬ್ಲಡ್ ಟೆಸ್ಟ್ ಮಾಡಿಸಿದ್ಮೇಲೆ ಗೊತ್ತಾಯ್ತು ನಮಗೆ, ಇಲ್ಲ ಈ ಥರ ಆಗಿದೆ ನಮಗೆ ಅಂತ ಹೇಳಿ. ಹಾಗಾಗಿ ನಾನು ಎಲ್ರಿಗೂ ರಿಕ್ವೆಸ್ಟ್ ಮಾಡೋದೇನೆಂದರೆ, ಇವಾಗ ಮಳೆಗಾಲ ಬೇರೆ ಅಲ್ವಾ, ನಾರ್ಮಲಾಗಿ ನಮ್ಗೆ ಶೀತ ಕೆಮ್ಮು ಜ್ವರ ಅಂತ ಇದ್ದರೆ ಒಂದಿನ ಎರಡು ದಿನ ಇತ್ತಂದರೆ ಓಕೆ. ಅದು ಕಂಟಿನ್ಯೂ ಆಗಿ ಒಂದು ಮೂರು ನಾಲ್ಕು ದಿನ ಇದೆ ಅಂತಂದರೆ ದಯವಿಟ್ಟು ನೀವು ಒಂದು ಬ್ಲಡ್ ಟೆಸ್ಟ್ ಮಾಡಿಸ್ಬಿಡಿ, ಒಂದು ಚಿಕ್ಕವ್ರಿಗಾಗಿರ್ಬೋದು ದೊಡ್ಡವ್ರಿಗಾಗಿರ್ಬೋದು. ಯಾಕಂದರೆ ನಮಗೆ ಬ್ಲಡ್ ಟೆಸ್ಟಲ್ಲೇ ಗೊತ್ತಾಗ್ಬಿಡುತ್ತೆ ನಮ್ಗೆ ಏನಾಗಿದೆ ಏನಿಲ್ಲ ಅನ್ನೋದು. ಸುಮ್ಮನೆ ನಾವು ಏನೋ ಒಂದು ಮೆಡಿಸನ್ ತೊಗೊತೀವಿ, ಸುಮ್ಮನೆ ಹಾಸ್ಪಿಟಲ್ಗೆಲ್ಲ ಹೋಗ್ತಾ ಇರ್ತೀವಿ, ಬಟ್ ಅದು ಬೇಗ ಹುಷಾರಾಗಲ್ಲ. ಹಾಗಾಗಿ ಒಂದು ಸಲ ನಾವು ಮೆಡಿಕಲ್ ಚೆಕಪ್ಪು ಅಥವಾ ಬ್ಲಡ್ ಟೆಸ್ಟ್ ಏನೋ ಒಂದು ಮಾಡಿಸಿದ್ವಿ ಅಂದರೆ ನಮಗೆ ಕನ್ಫರ್ಮ್ ಆಗುತ್ತೆ ನಮ್ಗೆ ಏನಾಗಿದೆ ಏನಾಗಿಲ್ಲ ಅನ್ನೋದು. ಅದ್ರ ಮೇಲೆ ನಾವು ಟ್ರೀಟ್ಮೆಂಟ್ನ ತೊಗೊಂಡ್ರೆ ಬೇಗ ಕ್ಯೂರ್ ಆಗ್ತೀವಿ. ಹಾಗಾಗಿ ಅಷ್ಟೇ. ಇಲ್ಲಿ ವಾತಾವರಣವೂ ಕೂಡ ಅಷ್ಟೇ ಚೆನ್ನಾಗಿದೆ. ಅಂದರೆ ಒಂದು ಸ್ವಲ್ಪ ಹೊತ್ತಿಗೆ ಬಿಸಿಲು, ಇನ್ನು ಸ್ವಲ್ಪ ಹೊತ್ತಿಗೆ ಮಳೆ, ಈ ಥರ ಮಿಕ್ಸು ಫುಲ್ ಒಂದು ವಾರದಿಂದನೂ ಕೂಡ ಹೀಗೆ ಇದೆ ದಾವಣಗೆರೆಯಲ್ಲಿ ಮಾತ್ರ. ಆಲ್ಮೋಸ್ಟ್ ಇನ್ನೂ ಒಂದು ತಿಂಗಳು ಒಂದೂವರೆ ತಿಂಗಳವರೆಗೂ ಹೀಗೆ ಇರುತ್ತೆ, ಎಲ್ಲ ಕಡೆ ಕೂಡ ಕ್ಲೈಮೇಟ್ ಹಿಂಗೆ ಇರುತ್ತೆ. ಅದಾದಮೇಲೆ ಇದು ಮತ್ತೆ ನೆಕ್ಸ್ಟ್ ಡೇ ಹಾಸ್ಪಿಟಲ್ಗೆಲ್ಲ ಹೋಗಿ ಬಂದು, ಅಂದರೆ ಮನೆ ಹತ್ರನೇ ಇರೋಂಥ ಹಾಸ್ಪಿಟಲೆಲ್ಲ ತೋರಿಸಿದ್ವಿ. ಜ್ಯೂಸು, ಗುಳಿಗೆ, ಮಾತ್ರೆ ಇದ್ದೇ ಆಗಿಬಿಟ್ಟಿದೆ ನಂದಂತೂ. ನೋಡಿ ನೋಡಿ ಸಾಕಾಗ್ಬಿಟ್ಟಿತ್ತು. ಇಲ್ಲಿ ಪಕ್ಕದಲ್ಲೇ ಮಾತ್ರೆ ಎಲ್ಲ ಇಟ್ಕೊಂಡಿದ್ದೀನಿ. ಇದು ನಮ್ಮ ಮನೆಯವ್ರು ಮತ್ತೆ ನೋಡೋಣ ಅಂತ ಹೇಳ್ಬಿಟ್ಟು ಬೇರೆ ಕಡೆನ ಮೆಡಿಕಲ್ ಶಾಪಲ್ಲಿ ಕೇಳಿಬಿಟ್ಟು ಅವರು ಮಾತ್ರೆ ತಂದು ಕೊಟ್ಟರು. ಆಮೇಲೆ ಓ ಆರ್ ಎಸ್ ಜ್ಯೂಸು ಸ್ವಲ್ಪ ಸ್ಟ್ರೆಂತ್ ಬರಲಿ ಅಂತ ಹೇಳ್ಬಿಟ್ಟು ಇದನ್ನು ಓ ಆರ್ ಎಸ್ ಜ್ಯೂಸ್ ಎಲ್ಲ ತಂದು ಕೊಡ್ತಾನೆ ಇದ್ದಾರೆ, ಅದನ್ನು ಕುಡಿತಾನೇ ಇದ್ದೆ. ಅದೇನೆಂದರೆ ಸ್ವಲ್ಪ ಎನರ್ಜಿ ಬರುತ್ತೆ ಅಂತೆಲ್ಲ ಹೇಳ್ತಾರೆ. ಸೊ ಏನೋ ಕುಡಿಬೇಕಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಅದನ್ನು ಕುಡಿದೆ. ಅದಾದಮೇಲೆ ನೆಕ್ಸ್ಟ್ ಕನ್ಫರ್ಮ್ ಆಯಿತು ಈ ಥರ ಪ್ರಾಬ್ಲಮ್ ಆಗಿದೆ ಅಂತ. ಆವಾಗ ಹಾಸ್ಪಿಟಲ್ಗೆ ಬಂದುಬಿಟ್ಟು ಕೈಗೆ ಗ್ಲೂಕೋಸ್ ಹಾಕ್ಸ್ಕೊಂಡು ಮಲ್ಕೊಂಡಿದ್ದೀನಿ ನೋಡಿ. ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ಟೂ ಟೈಮ್ಸು ಹಾಸ್ಪಿಟಲ್ಗೆ ಬರಬೇಕು, ಇಂಜೆಕ್ಷನ್ ಹಾಕ್ಸ್ಕೋಬೇಕು, ಆಮೇಲೆ ಡ್ರಿಪ್ಸ್ ಹಾಕ್ಸ್ಕೋಬೇಕು, ಮತ್ತು ರಿಟರ್ನ್ ಮನೆಗೆ ಹೋಗಬೇಕು. ನಮ್ಮ ಮನೆಯಿಂದ ಸ್ವಲ್ಪ ದೂರ ಇದೆ, ಅಂದರೆ ನಮ್ಮ ಮನೆಯಿಂದ ಒಂದು ಎರಡು ಮೂರು ಕಿಲೋಮೀಟ್ರ್ ದೂರದಲ್ಲಿ ಒಂದು ಹಳ್ಳಿ. ಸೊ ಹಳ್ಳಿ ಒಳಗಡೆ ಇರೋಂಥ ಹಾಸ್ಪಿಟಲ್ಲು ತುಂಬ ಅಂದರೆ ತುಂಬ ಚೆನ್ನಾಗಿ ನೋಡ್ತಾರೆ ಈ ಹಾಸ್ಪಿಟಲ್ಲು.
ಹಾಗಾಗಿ ನಾವು ಇದಕ್ಕೆ ಬಂದ್ವಿ ನೋಡಿ. ಸಿಟಿಯಿಂದ ಮತ್ತೆ ನಾವು ರಿಟರ್ನ್ ಹಳ್ಳಿಗೆ ಬರೋ ಥರ ಆಯಿತು. ಸಿಟೀಲಿ ನಾನು ತೋರಿಸಿದೆ ನಮ್ಮ ಮನೆ ಹತ್ರನೇ, ಬಟ್ ನನಗೆ ಹುಷಾರಾಗಲಿಲ್ಲ. ಹಾಗಾಗಿ ಈ ಹಾಸ್ಪಿಟಲ್ಗೆ ಬಂದೆ. ಈ ಹಾಸ್ಪಿಟಲ್ ಟ್ರೀಟ್ಮೆಂಟ್ ಕೂಡ ಹಾಗೆ ಚೆನ್ನಾಗಿದೆ. ಡಾಕ್ಟರ್ ಆದರೂ ಅಷ್ಟೇ ತುಂಬ ಚೆನ್ನಾಗಿ ಕೇರ್ ಮಾಡಿ ನೋಡ್ತಾರೆ. ಸೊ ಇದು ಮತ್ತೆ ಬಂದ್ವಲ್ಲ, ಅದು ಬೆಳಗ್ಗೆ ಟೈಮು, ಇದು ಸಂಜೆ. ಮತ್ತು ಇವಾಗ ಮತ್ತೆ ಹೋಗಬೇಕಿತ್ತು ನಾನು ನಮ್ಮ ಮನೆಯವರು. ಹಾಗಾಗಿ ನಮ್ಮ ಮನೆಯವ್ರಿಗೆ ಫೋನ್ ಮಾಡಿದೆ, ಬನ್ನಿ ಮತ್ತೆ ಟೈಮ್ ಆಯಿತು, ಅವ್ರು ಕೆಲ್ಸಕ್ಕೆ ಹೋಗಿದ್ರಲ್ವ, ಸೊ ಕೆಲ್ಸಕ್ಕೆ ಹೋಗಿ ಬಂದರು. ಬಂದು ಮತ್ತೆ ನನ್ನ ಕರ್ಕೊಂಡು ಹೋದರು. ಕರ್ಕೊಂಡೋಗಿ ಅಲ್ಲೆಲ್ಲ ಗ್ಲೂ ಡ್ರಿಪ್ಸ್ ಎಲ್ಲ ಹಾಕ್ಸ್ಕೊಂಡು ಮತ್ತು ಕೈಯಲ್ಲಿರೋದನ್ನ ರಿಮೂವ್ ಮಾಡಿಸಿದ್ವಿ. ಒಂದು ದಿನಕ್ಕೆ ಎರಡು ಟೈಮ್ ಹಾಕ್ಸ್ಬೇಕಿತ್ತು ಡ್ರಿಪ್ಸು. ಅದೆಲ್ಲ ಹಾಕ್ಸ್ಕೊಂಡು ಎಲ್ಲ ಕ್ಲಿಯರ್ ಆಯಿತು. ಕ್ಲಿಯರ್ ಆದಮೇಲೆ ಅದನ್ನು ರಿಮೂವ್ ಮಾಡಿಸ್ಕೊಂಡು ಬಂದಿರೋದು. ಇದು ನನ್ನ ಮಕ್ಕಳು ತುಂಬ ತಲೆಹರಟೆ ಮಾಡ್ತಾಯಿದ್ರು, ತುಂಬ ಗಲಾಟೆ ಮಾಡ್ತಿದ್ರಲ್ವ, ನೀವು ವೀಡಿಯೋ ಮಾಡಿ ನಾನು ಮ್ಯಾಮಿಗೆ ಕಳಿಸ್ತೀನಿ ತಡಿ, ನನಗೆ ಹುಷಾರಿಲ್ಲ ಅಂದರೂ ಇಷ್ಟು ತರಲೆ ಮಾಡ್ತಿದ್ದೀರಾ ನೀವು ಅಂತ ಹೇಳಿಬಿಟ್ಟು ವೀಡಿಯೋ <laughs> ಮಾಡಿದ್ದು ಚಿಕ್ಕದಾಗಿ. ಅದನ್ನು ಕೂಡ ಇದ್ರ ಜೊತೆ ಆ್ಯಡ್ ಮಾಡಿದೆ. ಏನು ಮಾಡೋದು ಫ್ರೆಂಡ್ಸ್, ನಾವು ಏನೇ ಅಂದರೂ ಏನೇ ಮಾಡಿದ್ರು ಕೂಡ ಮಕ್ಕಳು ಈ ಕೀಟ್ಲೆ ಕೆಲಸನ ಈ ತರಲೆ ಕೆಲಸನ ಬಿಡಲ್ಲ. ಹಾಗೆ ಎಲ್ಲರೂ ಕೂಡ ನಂಗೆ ತುಂಬಾ ವಿಶಸ್ನ ತಿಳಿಸಿದ್ರಿ, ತುಂಬ ತುಂಬ thanks ಎಲ್ರಿಗೂ ಕೂಡ. ನಿಮ್ಮ ಪ್ರೇಯರು ನಿಮ್ಮ ಬ್ಲೆಸ್ಸಿಂಗ್ಸಿಂದ ನಾನು ಬೇಗನೆ ಹುಷಾರಾಗಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಆದಷ್ಟು ಬೇಗ ಬರ್ತೀನಿ. ಹಾಗೆ ನಿಮಗೆ ಒಳ್ಳೊಳ್ಳೆ ವೀಡಿಯೋಸ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇಷ್ಟು ದಿನ ನನಗೆ ಇಷ್ಟೊಂದು ನಂಗೆ ಸಪೋರ್ಟ್ ಮಾಡಿದ್ದಕ್ಕೆ ತುಂಬ ತುಂಬ thanks. ಇನ್ನು ಮುಂದೆನೂ ಕೂಡ ಹೀಗೆ ಮಾ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿನಿ.